ಶಿಷ್ಯರಿಗೆ ಒಳ್ಳೆಯ ಗುರು ಸಿಗಲು ಹೇಗೆ ಯೋಗ ಪ್ರಾಪ್ತವಾಗಬೇಕೋ ಅದೇ ರೀತಿ ಒಬ್ಬ ಗುರುವಾದವನಿಗೆ ಒಳ್ಳೆಯ ಶಿಷ್ಯಂದಿರು ಸಿಗಲು ಸಹ ಯೋಗ ಬೇಕು. ನನಗೆ ಅಂತಹ ಒಳ್ಳೆಯ ಶಿಷ್ಯರು ಪ್ರಾಪ್ತವಾಗಿರುವುದು ನನ್ನ ಪುಣ್ಯ ಎಂದು ನಿವೃತ್ತ ಗಣಿತ ಶಿಕ್ಷಕ ಎಚ್ ಎನ್ ಪೈ ಹೇಳಿದರು. ಕುಮಟಾ ತಾಲೂಕಿನ ಗೋಗ್ರಿಂಗ್ನಲ್ಲಿ ನಡೆದ ಗುರುವಂದನಾ ಕಾರ್ಯಕ್ರಮದಲ್ಲಿ ತಮ್ಮ ಶಿಷ್ಯರು ಹಾಗೂ ಹಿತೈಷಿಗಳಿಂದ ಗೌರವಪೂರ್ವಕವಾಗಿ ಗುರುವಂದನೆ ಸ್ವೀಕರಿಸಿದ ನಿವೃತ್ತ ಗಣಿತ ಶಿಕ್ಷಕ ಎಚ್ಎನ್ ಪೈ ಮಾತನಾಡಿದರು. ಪ್ರತಿಯೊಬ್ಬರಿಗೆ ಬದುಕಿನಲ್ಲಿ ನಿಗದಿತ ಗುರಿ ಇರಬೇಕು. ಶಿಕ್ಷಕನಾದವನು ತನ್ನ ಗುರಿಯ ಜೊತೆಗೆ ತನ್ನ ಶಿಷ್ಯರು ಬದುಕಿನ ಗುರಿಯನ್ನು ಸಾಧಿಸುವ ಮಹಾನ್ ವ್ಯಕ್ತಿಯಾಗಿರ್ತಾನೆ. ಶಿಕ್ಷಕನಿಗೆ ಆತ್ಮತೃಪ್ತಿ ಇರಬೇಕು. ಶಿಕ್ಷಕರು ಸ್ವಾಭಿಮಾನದಿಂದ ಬದುಕಬೇಕು. ಶಿಸ್ತು, ಸ್ವಯಂ, ವಿದ್ಯಾರ್ಥಿಗಳ ಮೇಲೆ ಪ್ರೀತಿಯನ್ನು ಬೆಳೆಸಿಕೊಳ್ಳಬೇಕು ಎಂದರು. ಶಿಕ್ಷಕ ಎಲ್ಲಿಯವರೆಗೆ ವಿದ್ಯಾರ್ಥಿಯಾಗಿ ಓದು ಮುಂದುವರಿಸುವುದಿಲ್ಲವೋ ಆತ ಶಿಕ್ಷಕನಾಗಲಾರ. ದೇವರಿಗೆ ನಾವು ಹೊಸ ಹೂವನ್ನು ನೀಡುತ್ತೇವೆಯೋ ಹೊರತು ಹಳತಲ್ಲ. ಹೀಗೆಯೇ ವಿದ್ಯಾರ್ಥಿಗಳಿಗೆ ನಾವು ಹೊಸ ಜ್ಞಾನವನ್ನು ನೀಡಬೇಕು. ಹೀಗಾಗಿ ಶಿಕ್ಷಕರು ಹೊಸ ಹೊಸತನ್ನು ಕಲಿತು ವಿದ್ಯಾರ್ಥಿಗಳಿಗೆ ತಿಳಿಸಬೇಕು ಎಂದರು. ಅಭಿನಂದನಾ ನುಡಿಗಳನ್ನು ಆಡಿದ ಜನತಾ ವಿದ್ಯಾಲಯ ಮಿರ್ಜಾನಿನ ಮುಖ್ಯೋಪಾಧ್ಯಾಯರಾದ ವಿಪಿ ಶಾನ್ಬಾಗ್ ಮಾತನಾಡಿ, ಎಚ್ಎನ್ ಪೈ ಅವರನ್ನು ಶಿಸ್ತಿಗೆ, ಸಂಯಮಕ್ಕೆ, ಜ್ಞಾನ ಕಣಿಗೆ ಮಾದರಿ ಎಂಬಂತೆ ನೋಡಬಹುದು ಎಂದರು. ಸಮಾಜ ಸೇವಕಿ ಲತಿಕಾ ಭಟ್ಟ ಎಚ್ಎನ್ ಪೈ ಅವರು ಪ್ರೌಢಶಾಲೆಯಲ್ಲಿ ನೀಡಿದ ಶಿಕ್ಷಣದ ರೀತಿ, ತೋರಿದ ಪ್ರೀತಿ, ಬದುಕಿಗೆ ಕಟ್ಟಿಕೊಟ್ಟ ಆದರ್ಶಗಳನ್ನು ವಿವರಿಸಿದರು. ಹಿರಿಯ ಪತ್ರಕರ್ತ ಜಿಯು ಭಟ್ಟ ಮಾತನಾಡಿ, ಎಚ್ಎನ್ ಪೈ ಅವರು ಪ್ರಸಿದ್ಧಿ, ಪ್ರಚಾರ ಯಾವುದನ್ನು ಬಯಸದೆ ಗಟ್ಟಿಯಾಗಿ ತನ್ನ ಕೆಲಸ ಮಾಡಿದವರು, ಸಮರ್ಪಣಾ ಭಾವದಿಂದ ಕೆಲಸ ಮಾಡಿದವರು. ಗುರು ಬೆಲ್ಲವಾದರೆ ಶಿಷ್ಯ ಸಕ್ಕರೆಯಾಗುತ್ತಾನೆ. ಪೈ ಮಾಸ್ಟ್ರು ಬೆಲ್ಲ, ಶಿಷ್ಯರೆಲ್ಲ ಸಕ್ಕರೆ ಎನ್ನುತ್ತಾ ಎಂದಿಗೂ ಗುರುವಿನ ಋಣ ತೀರಿಸಲು ಸಾಧ್ಯವಿಲ್ಲ, ಕೃತಜ್ಞತೆ ಹೇಳಬಹುದು. ಆ ಕೆಲಸವನ್ನು ಶಿಷ್ಯರೆಲ್ಲರೂ ಸೇರಿ ಈ ದಿನ ಮಾಡಿದ್ದೀರಿ ಎಂದರು. ಎಲ್ಲ ಕಾರ್ಯದಲ್ಲಿ ಪ್ರಾಮಾಣಿಕವಾಗಿ ತೊಡಗಿಕೊಂಡವರು. ಪೈ ಅವರ ಹಸಿದಿರುವಾಗ ಪಾಠ ಮಾಡಿ ಪ್ರಯೋಜನವಿಲ್ಲ ಎಂದು ಮಕ್ಕಳ ಹಸಿವು ನೀಗಿಸಲು ಊಟದ ವ್ಯವಸ್ಥೆ ಮಾಡಿದವರು, ತಾಯ್ತನವನ್ನು ತೋರಿಸಿದವರು ಎಂದರು. ಉದ್ಯಮಿ ಮುರಳೀಧರ ಪ್ರಭು ಮಾತನಾಡಿ, ಶಿಕ್ಷಕನೋರ್ವ ಗುರುವಾಗಲು ಒಂದು ಹಂತವನ್ನು ದಾಟಿ ಮೇಲಕ್ಕೆ ಹೋಗಬೇಕು. ಪೈ ಅವರು ಆಧ್ಯಾತ್ಮಿಕ ಗುರುವಾಗಿಯೂ ಕಾಣಿಸಿಕೊಂಡಿದ್ದಾರೆ. ಶಿಕ್ಷಕರ ಕೆಲಸ ಇನ್ಫಾರ್ಮೇಶನ್ ಕೊಡುವುದಲ್ಲ, ಶಿಷ್ಯರ ಬದುಕನ್ನು ಬೆಳಗಿಸುವ ಕಾರ್ಯವನ್ನು ಶಿಕ್ಷಕ ಮಾಡಬೇಕು. ಹೀಗಾಗಿ ಮಾಹಿತಿ ಹಾಗೂ ಜ್ಞಾನ ಎರಡೇ ವಿಚಾರಗಳು ಸಾಲದು, ಅದರ ಮುಂದಿನ ಹಂತವೇ ಗುರಿ. ಮಾಹಿತಿ, ಜ್ಞಾನ ಹಾಗೂ ಗುರಿಯನ್ನು ಕೊಡುವ ಶಿಕ್ಷಕರು ಪೈ ಅವರು. ಪೈ ಅಂತವರು ಶಿಕ್ಷಕರಿಗೆ ಮಾರ್ಗದರ್ಶನ ಮಾಡಲು ಮುಂದಾಗಬೇಕು.
ಅಭಿಮಾನಿಗಳ ಮಾತು ಕೇಳಿದ್ದೀವಿ. ಎಚ್ ಎನ್ ಪೈರ ಬಗ್ಗೆ ಅಶೇ ಅನೇಕ ವಿಷಯಗಳನ್ನು ಬಹುಶಃ ಬೆಳಗಿನಿಂದ ಸಂಜೆ ನೀವು ಚರ್ಚೆ ಮಾಡಿದ್ದೀರಿ. ಬಹುಶಃ ಈ ಈ ಈ ಚರ್ಚೆಯನ್ನು ಇನ್ನೊಂದು ಹಂತಕ್ಕೆ ತಗೊಂಡು ಹೋದರೆ ಹ್ಯಾಂಗೆ ಅಂತ ಹೇಳಿ ಬಹುಶಃ ನಾನು ಏನು ಮಾತಾಡಬೇಕಂತ ವಿಚಾರ ಮಾಡಿ ಬಂದಿದ್ನೋ ಅದು ಬಿಟ್ಟು ಬೇರೆ ಮಾತಾಡುವ ಅಂತ ವಿಚಾರ ಮಾಡ್ತಾ ಇದ್ದೇನೆ. ಯಾಕಂದರೆ ಚರ್ವಿತ ಚರ್ವಣ ಆಗುತ್ತೆ, ಅವ್ರು ಹೇಳದ್ದನ್ನೇ ನಾನು ಹೇಳಿದ್ರೆ ಸರಿಯಾಗೋದಿಲ್ಲ ಅಂತ ಹೇಳಿ ಮಾತಾಡಲಿಕ್ಕೆ ಬಯಸ್ತೀನಿ.
ಮೊಟ್ಟ ಮೊದಲನೇದಾಗಿ ನಾನು ಈ ಅಭಿನಂದನಾ ಸಮಿತಿಯ ಅಧ್ಯಕ್ಷರನ್ನ, ಸಂಚಾಲಕರನ್ನ, ಎಲ್ಲ ಸದಸ್ಯರನ್ನ ಹಾರ್ದಿಕವಾಗಿ ಅಭಿ.
ಡಾಕ್ಟರ್ ಜಿಜಿ ಸಭಾಹಿತ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಎಚ್ಎನ್ ಪೈ ಅವರನ್ನು ಶಿಷ್ಯರು ಹಾಗೂ ಹಿತೈಷಿಗಳು ಸೇರಿ ಸನ್ಮಾನಿಸಿ ಸಂಭ್ರಮಿಸಿದರು. ಪ್ರಶಾಂತ ಹೆಗಡೆ ಮೂಡಲಮನೆ ನಿರೂಪಿಸಿದರು. ಗಣೇಶ ಜೋಶಿ ಸಂಕೊಳ್ಳಿ ಸ್ವಾಗತಿಸಿದ್ರು. ಗಣೇಶ ಹಳದಿಪುರ ವಂದಿಸಿದ್ರು. ಮುಂಜಾನೆ ಕಾರ್ಯಕ್ರಮದ ಕೇಂದ್ರ ಬಿಂದು ಎಚ್ಎನ್ ಪೈ ಅವರ ಉಪಸ್ಥಿತಿಯಲ್ಲಿ ನಡೆದ ಕಾರ್ಯಕ್ರಮವನ್ನು ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಜಿಎಲ್ ಹೆಗಡೆ ಉದ್ಘಾಟಿಸಿ ಮಾತನಾಡಿ, ಓರ್ವ ಗುರುವನ್ನು ಮತ್ತೆ ಮತ್ತೆ ಸ್ಮರಿಸುವಂತಹ ಶಿಕ್ಷಣ ನೀಡಿದ ಗುರು ನಿಜವಾಗಿಯೂ ಸಾರ್ಥಕ್ಕೆ ಅನುಭವಿಸುತ್ತಾನೆ. ಎಚ್ಎನ್ ಪೈ ಕೇವಲ ಶಿಕ್ಷಕರಾಗಿ ಕಂಡವರಲ್ಲ, ಬದುಕಿನುದ್ದಕ್ಕೂ ಆದರ್ಶವನ್ನೇ ತೋರಿದವರು ಎಂದರು.
ಹೇಳಿದ್ರೆ ಯಾವ ಕ್ಷಣದಲ್ಲಿ ನಮ್ಮ ಶಿಷ್ಯರು ನಮ್ಮ ಎದುರಿಗೆ ನಿಲ್ತಾರೋ ಆವಾಗ ಸಂತೋಷ ಆಗ್ತದೆ ನಮಗೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಇದು ಭಾರತೀಯ ಪರಂಪರೆ. ಇದು ನಮ್ಮ ಭಾರತ ವರ್ಷ. ಈಗಿನ ಸ್ಥಿತಿಯಲ್ಲಿ ನಾವು ಇಂಗ್ಲಿಷರು ಭಾರತಕ್ಕೆ ಬಂದ ಮೇಲೆ.
ಬೆಂಗಳೂರು ವಿಶ್ವವಿದ್ಯಾನಿಲಯದ ಸಂಖ್ಯಾಶಾಸ್ತ್ರ ವಿಭಾಗದ ಮುಖ್ಯಸ್ಥ ಪರಮೇಶ್ವರ ಪಂಡಿತ್ ಅಭಿನಂದನಾ ಗ್ರಂಥ ಹರಿನಮನ ಬಿಡುಗಡೆ ಮಾಡಿದರು. ಮಾರ್ತೋಮಾ ಶಿಕ್ಷಣ ಸಂಸ್ಥೆಯ ಖಜಾಂಚಿ ಕೆಸಿ ವರ್ಗೀಸ್ ಅತಿಥಿಗಳಾಗಿದ್ದರು. ಗುರುವಂದನಾ ಸಮಿತಿಯ ಸಂಚಾಲಕ ಮಂಜುನಾಥ ಭಟ್ಟ ಸುವರ್ಣಗದ್ದೆ ಅಧ್ಯಕ್ಷತೆ ವಹಿಸಿದ್ರು. ನಂತರ ಶ್ರೀ ಗುರು ಸುಧೀಂದ್ರ ಕಾಲೇಜ ಭಟ್ಕಳದ ಶ್ರೀನಾಥ ಪೈ ವಿದ್ಯಾರ್ಥಿಗಳ ಭವಿಷ್ಯ ಸವಾಲು ಸಾಧ್ಯತೆಗಳು ವಿಷಯದ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮ ನಡೆಸಿಕೊಟ್ಟರು. ಗ್ರಾಮ ಪಂಚಾಯತ್ ಹಳದಿಪುರದ ಅಧ್ಯಕ್ಷೆ ಪುಷ್ಪಾ ಮಹೇಶ್ ನಾಯ್ಕ್ ಅಧ್ಯಕ್ಷತೆ ವಹಿಸಿದ್ರು. ಮಾರ್ತೋಮಾ ಶಾಲೆಯ ಮ್ಯಾನೇಜರ್ ಫಾದರ್ ಲಿಜೋ ಚಾಕೋ ವೇದಿಕೆಯಲ್ಲಿದ್ದರು. ನಂತರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ ಮುಕುಂದ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಸಮಾಜ ಸೇವಕಿ ಬಿಕೆ ಲತಿಕಾ, ವಿಶ್ವವಿದ್ಯಾಲಯ ಸಹಾಯಕ ಪ್ರಾಧ್ಯಾಪಕ ಬಾಬು ಗಿರಿಯಾಗೌಡ, ಪ್ರಾಂಶುಪಾಲ ರವಿಗೌಡ ಅವರನ್ನು ಸನ್ಮಾನಿಸಲಾಯಿತು. ಶಶಿಧರ ದೇವಾಡಿಗ, ವಿನಾಯಕ ಮಡಿವಾಳ, ಪ್ರದೀಪ್ ನಾಯ್ಕ್, ವಿನಾಯಕ್ ನಾಯ್ಕ್, ಲಕ್ಷ್ಮಣ ನಾಯ್ಕ್, ಗಜಾನನ್ ಶೇಟ್, ರಾಮದಾಸ್ ನಾಯ್ಕ್, ರಾಮಚಂದ್ರ ಹಳದಿಪುರ್, ವಸಂತ ನಾಯ್ಕ್, ರವಿಗೌಡ, ಲತಾ ದೇವಾಡಿಗ, ಶೇಖರ್ ಹರಿಕಾಂತ್, ರಾಮಗೌಡ, ಚಂದ್ರಶೇಖರ್ ಬಡಗಣಿ, ಶಿವಾನಂದ ಹೆಗಡೆ, ನಾಸಿರ್ ಖಾನ್, ಎಸ್ಎನ್ ಗೋಪಾಲಕೃಷ್ಣ ಇತರರು ಸಹಕರಿಸಿದರು.
Canara plus news, Kumta.